ವಿಡಿಯೋನೇ ಮಾಡಿಲ್ಲ ನಾನು. ನಾಗವೇಣಿ ನಾಟಿ ಸ್ಟೈಲ್ ಅಡುಗೆ ಮನೆ. ನೋಡಿ, ರಾಗಿಯಲ್ಲಿ ಇಷ್ಟೊಂದು ಡಸ್ಟ್ ಗಲೀಜು ಇರುತ್ತೆ. ನೋಡಿ, ನೀಟಾಗಿ ಇದನ್ನ ತೊಳೆದು ನಾವು ಮಿಷಿನ್ಗೆ ಹಾಕ್ಸ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ, ನೋಡ್ಬೋದು. ಇದು ತೋರ್ಸು. ನೋಡಿ, ನಾನು ಇಲ್ಲಿ ಇಲ್ಲಿ ಫುಲ್ ವಾಶ್ ಮಾಡ್ತಾ ಇದ್ದೀನಿ, ನೋಡ್ಬೋದು. ನೋಡಿ, ಇದು ಸ್ವಲ್ಪ ನೀಟಾಗಿದೆ. ಇಷ್ಟೊಂದು ನಾವು ಇದನ್ನ ಮಿಷಿನ್ಗೆ ಹಾಕ್ಸ್ಕೊಂಡು ಊಟ ಮಾಡೋದ್ರಿಂದ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ. ನೋಡಿ, ಎಷ್ಟೊಂದು ಗಲೀಜಿದೆ ಅಂದ್ರೆ ಅಷ್ಟೊಂದು ಗಲೀಜಿದೆ ರಾಗಿಯಲ್ಲಿ. ನೋಡಿ, ತುಂಬಾನೇ ನೀಟಾಗಿ ಈಗ ನೋಡಿ ರಾಗಿ ತುಂಬಾನೇ ಕೆಂಪಗೆ ತುಂಬಾನೇ ಚೆನ್ನಾಗಿದೆ. ಇದ್ರ ಜೊತೆಗೆ ರಾಗಿ ಮತ್ತೆ ಎಲ್ಲ ನಾನು ಪಿಸ್ತಾ ಎಲ್ಲ ತೊಗೊಂಬಂದು ಹಾಕಿ ರಾಗಿನ ಹಾಕ್ಸ್ಕೊತೀನಿ. ನೋಡಿ, ತುಂಬಾನೇ ಕೆಂಪಗಿದೆ. ಇದು ಬಿಸಿಲಲ್ಲಿ ಒಣಗಿಸ್ಬೇಕು. ನೋಡಿ, ಎಷ್ಟು ಡಸ್ಟ್ ಇದೆ ಅಂದರೆ ಅಷ್ಟು ಡಸ್ಟ್ ಇದೆ. ತುಂಬ ಜನ ಹಾಗೆ ಮಿಷಿನ್ಗೆ ಹಾಕ್ಸ್ಕೊಂಬರ್ತಾರೆ. ನೋಡಿ, ಇದ್ರೊಳಗಡೆ ರಾಗಿ ಇದೆ. ನಾನು ನೀರು ಬಿಡೋದ್ರಿಂದ ಎಷ್ಟು ಡಸ್ಟು ಮೇಲುಗಡೆ ಬಂದಿದೆ, ನೋಡ್ಬೋದು. ನೋಡಿ, ಈಗ ರಾಗಿ ಹೀಗಿದೆ, ನಾವು ವಾಶ್ ಮಾಡಿದ್ವಿ. ನೋಡಿ, ನಾನು ರಾಗಿ ತೊಳೆದು ಒಣಗಾಕಿದ್ದೆ, ತುಂಬಾ ಚೆನ್ನಾಗಿ ನೀಟಾಗಿ ಒಣಗಿದೆ, ನೋಡ್ಬೋದು. ನೋಡಿ, ಕೆಂಪಗಿದೆ ರಾಗಿ. ನೋಡಿ, ತುಂಬಾ ಚೆನ್ನಾಗಿದೆ ರಾಗಿ. ನಾನು ನೆನ್ನೆ ಎಲ್ಲ ತೊಳೆದಿಟ್ಟಿದ್ದೆ, ಇವತ್ತು ಬಿಸಿಲಿಗೆ ಹಾಕಿ ಮಧ್ಯಾಹ್ನ ನಾನು ಹಾಕ್ಸ್ಕೊಂಬರ್ಬೇಕು. ಇದಕ್ಕೆ ನಾನು ಏನೆಲ್ಲ ಮಿಕ್ಸ್ ಮಾಡ್ತೀನಿ ಅಂತ ಬನ್ನಿ ನೋಡೋಣ. ನೋಡಿ, ನಾನು ಏನೆಲ್ಲ ತಗೊಂಡಿದ್ದೀನಿ ಅಂತಂದರೆ ಗೋಧಿ, ಜೋಳ, ಅಲಸಂದೆ, ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ತೊಗರಿಬೇಳೆ, ಕುಚ್ಚಲಕ್ಕಿ, ಗೋಡಂಬಿ, ಬಾದಾಮಿ, ಜೋಳ, ಕಂಪು. ಮತ್ತು ನಾನು ಇಷ್ಟೆಲ್ಲ ತಗ ತಗೊಂಡಿದ್ದೀನಿ ಫ್ರೆಂಡ್ಸ್. ರಾಗಿ ಜೊತೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಗಂಜಿ ಮಾಡೋದು ಕೂಡ ತುಂಬಾ ಚೆನ್ನಾಗಿರುತ್ತೆ, ನೋಡ್ಬೋದು. ಇದು ಪೌಡ್ರ್ ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ ಬನ್ನಿ. ನೋಡಿ, ನಾನು ಎಲ್ಲ ಮಿಕ್ಸ್ ಮಾಡಿ ಒಣಗಾಕಿದ್ದೀನಿ ಬಿಸಿಲಿಗೆ. ಎಲ್ಲ ಕಾಳೂ ಹಾಕಿದ್ದೀನಿ, ಕಡಲೆ ಬೀಜ ಎಲ್ಲನೂ, ಬಾದಾಮಿ, ಪಿಸ್ತಾ ಎಲ್ಲನೂ ಹಾಕಿದ್ದೀನಿ, ನೋಡ್ಬೋದು. ನೀವು ಕೂಡ ಈ ರೀತಿ ಪೌಡ್ರ್ ಮಾಡ್ಕೊಳ್ಳೋದಕ್ಕೆ ರಾಗಿ ಮುದ್ದೆಗಾಗಲಿ ಮತ್ತು ಗಂಜಿಗಾಗಲಿ ತುಂಬಾ ಚೆನ್ನಾಗಿರುತ್ತೆ, ನೋಡ್ಬೋದು. ನೋಡಿ, ನಾನಿಲ್ಲಿ ರಾಗಿ ಒಣಹಾಕಿದ್ದೀನಿ, ನೋಡ್ಬೋದು. ಮತ್ತು ನೋಡಿ, ಇದೆಲ್ಲ ಕ್ಲೀನ್ ಮಾಡಿ ಒಣಗಾಕಿದ್ದೀನಿ. ರಾಗಿ ಮಾತ್ರ ಕ್ಲೀನ್ ಮಾಡಿಲ್ಲ, ರಾಗಿನ ಕ್ಲೀನ್ ಮಾಡ್ಕೊಬೇಕು. ಅದು ರಾಗಿ ಮಿಷಿನಲ್ಲೇ ಕ್ಲೀನ್ ಮಾಡ್ಕೊತೀವಿ.
ಫ್ರೆಂಡ್ಸ್, ಫೈನಲಾಗಿ ನಾನು ಈ ರೀತಿ ಹಸಿಟ್ಟು ಹಾಕ್ಸ್ಕೊಂಬಂದಿದ್ದೀನಿ. ಇದರಲ್ಲಿ ಗಂಜಿ ಆದರೂ ಮಾಡ್ಕೊಬೋದು, ಮುದ್ದೆ ಆದರೂ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು, ಎಲ್ದಿ ಫುಡ್ ಅಂತಲೇ ಹೇಳ್ಬೋದು ರಾಗಿ ಬಾಲ್ ಇದು. ಮತ್ತು ಮುದ್ದೆ ತಿಂದಿರೋ ಇರೋರಿಗಂತೂ ನಾನು ಇದೆಲ್ಲ ಹಾಕಿ ಮುದ್ದೆನ ಮಾಡ್ಕೊಂಡಿದ್ದೀನಿ. ನಮ್ಮ ಮನೇಲಿ ಎಂಬತ್ತೈದು ವರ್ಷದ ಒಂದು ಅಜ್ಜಿ ಇದೆ, ಅದಕ್ಕೋಸ್ಕರ ಅದು ಏನೂ ತಿನ್ನೋದಿಲ್ಲ. ಅದಕ್ಕೆ ನಾನು ಇದರಲ್ಲಿ ಮುದ್ದೆ ಮಾಡಿಕೊಟ್ರೆ ಚೆನ್ನಾಗಿ ಗಟ್ಟಿಯಾಗಿ ಇರುತ್ತೆ ಅಂತ ಹೇಳಿ ನಾನು ಈ ರೀತಿ ಮಾಡಿದ್ದೀನಿ. ನೀವು ನಿಮ್ಮ ಮನೇಲಿ ವಯಸ್ಸಾಗಿರೋರು ಇದ್ದರೆ ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು. ವಯಸ್ಸಾಗಿರೋರಿಗೆ ತುಂಬಾ ಶಕ್ತಿ ಕೊಡುತ್ತೆ ಇದು, ಗಂಜಿ ಆಗಲಿ ಮುದ್ದೆ ಆಗಲಿ. ನೋಡಿ, ಇದು ಏನಪ್ಪ ಅಂತಂದರೆ ಇದರಲ್ಲಿ ಬಾದಾಮಿ, ಪಿಸ್ತಾ, ಗೋಡಂಬಿ ಮತ್ತು ದ್ರಾಕ್ಷಿ ಮತ್ತು ನಾನು ಗೋಧಿ, ಜೋಳ, ಕಂಬು ಮತ್ತು ಎಲ್ಲ ನನ್ಗೆ ತೋರಿಸ್ದ್ನಲ್ಲ ಫ್ರೆಂಡ್ಸ್, ಆ ರೀತಿ ಎಲ್ಲದನ್ನು ಹಾಕಿ ನಾನು ಇದು ಪೌಡ್ರ್ ಮಾಡಿರುವಂಥದ್ದು ನೋಡ್ಬೋದು. ಇದು ಆರೋದಕ್ಕೆ ಬಿಟ್ಟಿದ್ದೀನಿ, ಗೋಣಿ ಚೀಲದಲ್ಲೇ ಇದೆ, ಆರೋದಕ್ಕೆ ಬಿಟ್ಟಿದ್ದೀನಿ. ನಾನು ಬಾಕ್ಸ್ಗೆ ಇಟ್ಕೋಬೇಕು, ಜಲ್ಡಿ ಮಾಡಿ ಇಟ್ಕೋಬೇಕು. ನನಗೇನಂತಂದರೆ ಇದು ಬಂದು ನನಗೆ ಒಂದು ಎರಡು ಮೂರು ತಿಂಗಳಾದರೂ ನನಗೆ ಹಸಿಟ್ಟು ಇದು ಬರುತ್ತೆ. ನೋಡಿ, ನೀವು ಕೂಡ ಮಾಡ್ಕೊಳ್ಳಿ, ಮುದ್ದೆ ಮಾಡಿ ಊಟ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಕ್ಕಣ. Okay, bye friends. ಈ ವಿಡಿಯೋ ಹೇಗಿತ್ತು ಅಂತ ನೀವು ಹೇಳಬೇಕು ಮಾಡಿ.
ವಿಡಿಯೋನೇ ಮಾಡಿಲ್ಲ.